ಧರ್ಮಸ್ಥಳದ ಸುತ್ತಮುತ್ತ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಕೇಸ್ಗೆ ಅಧಿಕೃತವಾಗಿ SIT ಎಂಟ್ರಿ ಕೊಟ್ಟಿದೆ. ಮಂಗಳೂರಿಗೆ SIT ಅಧಿಕಾರಿ ಅನುಚೇತ್ ಆಗಮಿಸಿದ್ದಾರೆ. ಕಳೆದ ಭಾನುವಾರ ಪ್ರಕರಣವನ್ನ ಸರ್ಕಾರ ಎಸ್ಐಟಿಗೆ ವಹಿಸಿತ್ತು. ಡಾಕ್ಟರ್ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ SIT ಈ ಪ್ರಕರಣವನ್ನ ತನಿಖೆ ನಡೆಸೋದಕ್ಕೆ ಈಗ ಸಿದ್ಧತೆಯನ್ನ ಮಾಡಿಕೊಂಡಿದೆ. SIT ತಂಡದ ಸದಸ್ಯರಾಗಿರುವಂತಹ ಎಂ ಎನ್ ಅನುಚೇತ್ ಮಂಗಳೂರಿಗೆ ಆಗಮಿಸಿದ್ದಾರೆ. ಸದ್ಯ ಮಂಗಳೂರಿಗೆ ಐಪಿಎಸ್ ಅಧಿಕಾರಿ ಅನುಚೇತ್ ಆಗಮಿಸಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡ್ತಾರೆ ಇವತ್ತು. ಇವತ್ತು ರಾತ್ರಿಯ ಅಧಿಕಾರಿಗಳ ಜೊತೆ ಸಭೆ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಐಬಿಯಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಸಭೆ ನಡೆಯುವಂತಹ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇದೆ. ನಾಳೆ ಧರ್ಮಸ್ಥಳಕ್ಕೆ SIT ತಂಡ ತೆರಳುವಂತ ನಿರೀಕ್ಷೆ ಇದೆ. ನಾಳೆ ಜಿಲ್ಲೆಗೆ ಪ್ರಣವ್ ಮೊಹಂತಿ ಅವರು ಕೂಡ ಆಗಮಿಸುವಂತಹ ಸಾಧ್ಯತೆ ಇದೆ. ಐಪಿಎಸ್ ಅಧಿಕಾರಿ ಅನುಚೇತ್ ಇವತ್ತು ಮಂಗಳೂರಿಗೆ ಆಗಮಿಸಿದ್ದಾರೆ. ಕಳೆದ ಭಾನುವಾರ ಪ್ರಕರಣವನ್ನ ಎಸ್ಐಟಿಗೆ ವಹಿಸಿತ್ತು. ಅದಾದ ನಂತರ ಬೆಂಗಳೂರಿನಲ್ಲೇ ಪ್ರಾಥಮಿಕ ಪ್ರಾಥಮಿಕ ಹಂತದ ಮೀಟಿಂಗ್ಗಳು ಕೂಡ ಆಗಿದೆ. ಈಗಾಗಲೇ ಎಸ್ಐಟಿಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಅಧಿಕಾರಿಗಳನ್ನು ಕೂಡ ನೇಮಿಸಲಾಗಿದೆ. ಇದರ ಭಾಗವಾಗಿ ಈಗ ಅನುಚೇತ್ ಮಂಗಳೂರಿಗೆ ಆಗಮಿಸಿದ್ದಾರೆ. ನಾಳೆ ಡಾಕ್ಟರ್ ಪ್ರಣವ್ ಮೊಹಂತಿಯವರು ಕೂಡ ಮಂಗಳೂರಿಗೆ ಆಗಮಿಸುವಂತಹ ಸಾಧ್ಯತೆ ಇದೆ. ಇನ್ನು ಇವತ್ತು ರಾತ್ರಿಯ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ರಾಷ್ಟ್ರಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದಂತಹ ಪ್ರಕರಣ, ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿರುವಂತಹ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಭಾನುವಾರ ಈ ಪ್ರಕರಣದ ತನಿಖೆಯನ್ನು ಎಸ್ಐಟಿಗೆ ಸರ್ಕಾರ ವಹಿಸಿತ್ತು. ಈಗಾಗಲೇ ಪ್ರಾಥಮಿಕ ಹಂತದ ಒಂದಷ್ಟು ಚರ್ಚೆಗಳನ್ನು SIT ಅಧಿಕಾರಿಗಳು ನಡೆಸಿದ ಬಳಿಕ ಈಗ SIT ತಂಡದ ಸದಸ್ಯರಾಗಿರುವಂತಹ ಐಪಿಎಸ್ ಅಧಿಕಾರಿ ಎಂ ಎನ್ ಅನುಚೇತ್ ಅವರು ಮಂಗಳೂರಿಗೆ ಆಗಮಿಸಿದ್ದಾರೆ. ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಅನುಚೇತ್ ವಾಸ್ತವ್ಯ ಹೂಡ್ತಿದ್ದಾರೆ. ಇವತ್ತು ರಾತ್ರಿಯೇ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸುವಂತಹ ಸಾಧ್ಯತೆ ಇದೆ. ಧರ್ಮಸ್ಥಳದ ಸುತ್ತಮುತ್ತ ಶವಗಳನ್ನು ಹೂತಿಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಮಟ್ಟದಲ್ಲಿ ಈ ಪ್ರಕರಣ ಸುದ್ದಿಯಾಗಿದೆ. ಈ ಹಿನ್ನೆಲೆಯಲ್ಲಿ SIT ಕೂಡ ರಚನೆಯಾಗಿದೆ. ಈ ಪ್ರಕರಣದ ತನಿಖೆಯನ್ನು ನಡೆಸೋದಕ್ಕೆ ಈಗ SIT ಸಿದ್ಧತೆಯನ್ನ ಮಾಡಿಕೊಂಡಿದೆ. ನಾಳೆ ಧರ್ಮಸ್ಥಳಕ್ಕೆ SIT ಅಧಿಕಾರಿಗಳು ತೆರಳುವಂತಹ ಸಾಧ್ಯತೆ ಇದೆ. SIT ತಂಡದ ಸದಸ್ಯರಾಗಿರುವಂತಹ ಎಂ ಎನ್ ಅನುಚೇತ್ ಮಂಗಳೂರಿಗೆ ಇವತ್ತು ಆಗಮಿಸಿದ್ದಾರೆ.
ಇನ್ನು ಬೆಳ್ತಂಗಡಿಯಲ್ಲಿ ಎಸ್ I ಟಿಗೆ ಸಂಬಂಧಪಟ್ಟಂತೆ ಕಚೇರಿಯನ್ನು ಕೂಡ ಅಲ್ಲಿ ಈಗಾಗಲೇ ಸಿದ್ಧಪಡಿಸಲಾಗಿದೆ. ಎಸ್, ನೀವು ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮಂಗಳೂರಿನ ದೃಶ್ಯಗಳು. I P S ಅಧಿಕಾರಿ ಎಂ ಎನ್ ಅನುಚೇತ್ ಅವರು ಆಗಮಿಸ್ತಾ ಇರುವಂತಹ ದೃಶ್ಯಗಳನ್ನು ನೀವು ಗಮನಿಸಿದ್ದೀರಿ. ಇವತ್ತು ರಾತ್ರಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಸುಮಾರು ಇಪ್ಪತ್ತು ಅಧಿಕಾರಿಗಳನ್ನು ಕೂಡ ಈ ಎಸ್ I ಟಿಗೆ ತನಿಖೆಗೆ ಸಂಬಂಧಪಟ್ಟಂತೆ ನೇಮಕಗೊಳಿಸಲಾಗಿದೆ. ನಾಲ್ಕು ನಾಲ್ವರು I P S ಅಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಪ್ರಕರಣದ ತನಿಖೆಯನ್ನು ನಡೆಸಲಾಗುತ್ತೆ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿರುವಂತಹ ಪ್ರಕರಣ ಇದು. ಹೀಗಾಗಿ ಈ ಪ್ರಕರಣದ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಕುತೂಹಲ ಇದೆ. ಯಾವ ರೀತಿಯಾಗಿ ಎಸ್ I T ಅಧಿಕಾರಿಗಳು ತಮ್ಮ ತನಿಖೆಯನ್ನು ಆರಂಭ ಮಾಡ್ತಾರೆ, ಮುಂದಿನ ಪ್ರತಿಯೊಂದು ಹೆಜ್ಜೆಗಳು ಕೂಡ, ತನಿಖೆಯ ಪ್ರತಿಯೊಂದು ಹಂತಗಳು ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಇನ್ನು ಆರಂಭದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪತ್ರವನ್ನ ಬರೆದಿರುವಂತಹ ಅನಾಮಧೇಯ ವ್ಯಕ್ತಿ ಆತನನ್ನ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಸೊ ಎಲ್ಲವೂ ಕೂಡ ಅಂದ್ರೆ ಯಾವ ರೀತಿಯಾಗಿ ಮುಂದಿನ ಹಂತಗಳಲ್ಲಿ ಎಸ್ I T ತನಿಖೆಯನ್ನು ನಡೆಸುತ್ತೆ ಅನ್ನುವಂಥದ್ದು ಈಗ ಇರುವಂತಹ ಕುತೂಹಲ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಎಸ್ I T ಭಾಗ ಆಗಿರುವಂತಹ ಎಂ ಎನ್ ಅನುಚೇತ್ ಅವರು ಈಗ ಮಂಗಳೂರಿಗೆ ಆಗಮಿಸಿದ್ದಾರೆ. ಜೊತೆಗೆ ಸೊ ನಾಳೆಯಿಂದ ಎಸ್ I T ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಹೋಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇದೆ. ಸೊ ಮುಂದಿನ ಪ್ರತಿಯೊಂದು ಬೆಳವಣಿಗೆ ಕೂಡ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಭರತ್ರಾಜ್.
ಹೌದು ಮಧುಕರ್, ಅಂದ್ರೆ ಕಳೆದ ಭಾನುವಾರ ಈ ಒಂದು ಪ್ರಕರಣವನ್ನ ಸರ್ಕಾರ ಎಸ್ I ಟಿಗೆ ವಹಿಸಿ ಒಂದು ಆದೇಶವನ್ನು ಕೊಟ್ಟಿತ್ತು. ಒಟ್ಟು ನಾಲ್ಕು ಜನ I P S ಅಧಿಕಾರಿಗಳ ನೇತೃತ್ವದ ತಂಡ, ಮೋಹಂತಿ ಅವರ ನೇತೃತ್ವದಲ್ಲಿ ಈ ತಂಡ ಕಾರ್ಯಾಚರಣೆಯನ್ನು ಮಾಡಲಿಕ್ಕಿರುವಂಥದ್ದು. ಅದರಲ್ಲಿ ಒಬ್ಬ ಅಧಿಕಾರಿ ಸೌಮ್ಯಲತಾ ಅವರು ಈಗಾಗಲೇ ಆ ಒಂದು ಪ್ರಕರಣದಿಂದ, ಆ ಒಂದು ಎಸ್ I T ಟೀಮ್ನಿಂದ ಹೊರಗಡೆ ಹೋಗಿದ್ದಾರೆ ಅನ್ನುವಂಥದ್ದು, ಮತ್ತು ಅದಕ್ಕೆ ಮತ್ತೊಬ್ಬ I P S ಅಧಿಕಾರಿಯ ನೇಮಕ ಕೂಡ ಆಗುತ್ತೆ. ಆದರೆ ಈಗ ಹಲವು ದಿನಗಳಾಯಿತು, ತಂಡ ರಚನೆ ಆಗಿದೆ, ಏನ್ ಮಾಡ್ತಾರೆ ಏನಾಗುತ್ತೆ ಅನ್ನುವಂಥ ಗೊಂದಲಗಳಿತ್ತು. ಈಗ ಆ ಗೊಂದಲಗಳಿಗೆ ಒಂದು ಹಂತದ ತೆರೆ ಬಿದ್ದಿದೆ. ಇವತ್ತು ಬೆಳಿ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಅನುಚೇತ್ ಡಿ I G ಗ್ರೇಡ್ನ ಅಧಿಕಾರಿ ಅನುಚೇತ್ ಅವರು ನೇರವಾಗಿ ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಈಗ ಅವರು ವಾಸ್ತವ್ಯ ಹೂಡಿ ಹೂಡಿರುವಂಥದ್ದು. ಅದರ ಜೊತೆಗೆ ಸರ್ಕಾರ ಏನು ಇಪ್ಪತ್ತು ಜನ ಅಧಿಕಾರಿಗಳನ್ನ ಈ ಒಂದು ತಂಡಕ್ಕೆ ನೇಮಕ ಮಾಡಿತ್ತು. ಈ ಇಪ್ಪತ್ತು ಜನ ಅಧಿಕಾರಿಗಳ ಅಧಿಕಾರಿಗಳು ಕೂಡ ಈ ಒಂದು ತಂಡಕ್ಕೆ ಜಾಯಿನ್ ಆಗಿರುವಂಥದ್ದು. ಆ ತಂಡಕ್ಕೆ ಜಾಯಿನ್ ಆಗಿ ಅವರು ಕೂಡ ಇವತ್ತು ಮಂಗಳೂರಿನ ಐ ಬಿಯಲ್ಲಿ ಜೊತೆಯಾಗಿದ್ರು. ಆ ಮಂಗಳೂರಿನ I B I B I ಬಿಯಲ್ಲಿದ್ದಂಥ ಅವರನ್ನ ಅನುಚೇತ್ ಅವರು ಹೋಗಿ ಭೇಟಿ ಮಾಡಿ ಅಲ್ಲಿ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಬಹಳ ಸುದೀರ್ಘ ಹೊತ್ತು ನಡೆದಂತ ಸಭೆ. ಯಾಕಂದ್ರೆ ಅಧಿಕಾರಿಗಳ ತಂಡ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇರಬೇಕು, ಬಹಳ ಒಂದು ಹೈ ಪ್ರೊಫೈಲ್ ಪ್ರಕರಣ ಇದು ಮತ್ತು ಅತಿ ಸೂಕ್ಷ್ಮ ಪ್ರಕರಣಗಳಲ್ಲೂ ಕೂಡ ಒಂದು. ಆ ಕಾರಣಗಳಿಂದಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಪಕ್ಷಪಾತ ಧೋರಣೆಗಳನ್ನು ಅನುಸರಿಸದೆ ಮತ್ತು ಯಾರ ಪರವಿರೋಧವೂ ಅಲ್ಲದೆ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕಾದಂಥದ್ದು ಅಧಿಕಾರಿಗಳಿಗೂ ಕೂಡ ಒಂದು ದೊಡ್ಡ ಸವಾಲಿನ ಕೆಲಸ. ಆ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಒಂದಷ್ಟು ಟಾಸ್ಕ್ಗಳನ್ನು ಕೊಟ್ಟಿದ್ದಾರೆ ಮತ್ತು ಮುಂದಿನ ಯಾವುದೇ ರೀತಿಯಾದಂತಹ ತನಿಖೆಗಳು ಬಂದರೂ ಕೂಡ ಅದನ್ನ ಯಾವ ರೀತಿಯಾಗಿ ಎದುರಿಸಬೇಕು ಅನ್ನುವಂಥದ್ದನ್ನ ಡಿವೈಎಸ್ಪಿ ಗ್ರೇಡ್ನ ಅಧಿಕಾರಿಗಳು, ರ್ಯಾಂಕ್ನ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಮತ್ತು ಪಿ ಎಸ್ ಐ ರ್ಯಾಂಕ್ನ ಅಧಿಕಾರಿಗಳಿಗೆ ಒಂದು ಸೂಚನೆಗಳನ್ನು ಕೊಟ್ಟಿರುವಂತದ್ದು. ಆ ಇಪ್ಪತ್ತು ಜನ ಅಧಿಕಾರಿಗಳಲ್ಲಿ ಕೆಲವರು ಮಾತ್ರ ಬಂದಿದ್ದಾರೆ, ಇನ್ನೂ ಕೆಲವರಲ್ಲಿ ಇನ್ನು ಕೆಲವರು ಇನ್ನೂ ಕೂಡ ಬರಬೇಕಾಗಿರುವಂತದ್ದು. ಅವರಲ್ಲಿ ಒಂದಷ್ಟು ಜನ ಅಧಿಕಾರಿಗಳಿಗೆ ಎಲ್ಲ ಸೂಚನೆಗಳನ್ನು ಕೊಟ್ಟು ಅಲ್ಲಿಂದ ನೇರವಾಗಿ ಮಂಗಳೂರಿನಲ್ಲಿರುವಂತಹ I G ಕಚೇರಿ, I G P ಅವರ ಕಚೇರಿಗೆ ಹೋಗಿರುವಂತದ್ದು. I G P ಕಚೇರಿ ಮತ್ತು Mangaluru S P doctor Arun ಅವರ ಕಚೇರಿ ಒಂದೇ ಕಟ್ಟಡದಲ್ಲಿರುವಂತದ್ದು. ಹಾಗಾಗಿ ಅಲ್ಲಿ ಭೇಟಿ ನೀಡಿ ಎಸ್ ಪಿ ಮತ್ತು I G P ಅವರ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸಿರುವಂತದ್ದು. ಯಾಕಂದ್ರೆ ಇದೊಂದು ಎಸ್ I T ರಚನೆ ಆಗಿರುವಂತಹ ಪ್ರಕರಣ. ಧರ್ಮಸ್ಥಳದಲ್ಲಿ thirty nine bar two thousand twenty five B N S two double one A ಅಡಿಯಲ್ಲಿ ದಾಖಲಾಗಿರುವಂತಹ ಒಂದು ಪ್ರಕರಣ. ಹಾಗಾಗಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಅಧಿಕೃತವಾಗಿ ಅಷ್ಟು ದಾಖಲೆಗಳನ್ನ ಎಸ್ I T ತನ್ನ ಕಸ್ಟಡಿಗೆ ವಶಕ್ಕೆ ತೆಗೆದುಕೊಳ್ಳಲಿಕ್ಕಿದೆ. ಎಫ್ I R ಪ್ರತಿಗಳಾಗಿರ್ಬೋದು, ಈಗಾಗಲೇ ಆಗಿರುವಂತಹ ಏನು ತನಿಖೆಯ ಪ್ರಗತಿಗಳೇನಿದೆ ಆ ಪ್ರಗತಿಗಳ ಮಾಹಿತಿಗಳನ್ನು ಪಡೆದುಕೊಂಡು ನಾಳೆ ಅವರು ಬೆಳ್ತಂಗಡಿ ಅಥವಾ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಒಂದು ರೀತಿಯಾದಂತಹ ಒಂದು ಮಾಹಿತಿಗಳನ್ನು ಪಡ್ಕೊಳ್ಬಹುದು. ಅದರ ಜೊತೆಗೆ ಆ ಪ್ರಣಬ್ ಮೊಹಂತಿ ಅವರು ಕೂಡ ನಾಳೆ ಇವರನ್ನ ಜಾಯಿನ್ ಆಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಒಬ್ಬ I P S grade ಅನ್ನ ಅಧಿಕಾರಿಯನ್ನೇ ಇದರ ತನಿಖಾಧಿಕಾರಿಯಾಗಿ ಮಾಡ್ತಾರೆ ಅನ್ನುವಂಥ, ಯಾಕಂದ್ರೆ ಎಸ್ I ಟಿಗಳನ್ನು ರಚನೆ ಮಾಡಿದಂಥ ಸಂದರ್ಭಗಳಲ್ಲಿ ಸಹಜವಾಗಿ ಅದರಲ್ಲಿ ನಾಲ್ಕು ಜನ I P S ಅಧಿಕಾರಿಗಳಿದ್ದಾರೆ, ಕೆಲವೊಂದರಲ್ಲಿ ಐದು ಇರ್ತಾರೆ. ಅಂತ ಸಂದರ್ಭದಲ್ಲಿ ಆ ಒಂದು I P S ಅಧಿಕಾರಿಗಳ ಟೀಮ್ನಲ್ಲಿ ಅತಿ ಕಿರಿಯ I P S ಅಧಿಕಾರಿಗಳನ್ನ ಇದರ ತನಿಖೆಯ ಉಸ್ತುವಾರಿಗಳನ್ನ ಅವರನ್ನ I O ಆಗಿ ನೇಮಿಸುವಂಥದ್ದು ಅನೇಕ ಪ್ರಕರಣಗಳಲ್ಲಿ ಆಗಿದೆ. ಅದರಲ್ಲೂ ಕೂಡ ಇದೊಂದು ಹೈ ಪ್ರೊಫೈಲ್ ಪ್ರಕರಣ. ಹಾಗಾಗಿ ಕೆ ಎಸ್ ಪಿ ಎಸ್ ಅಧಿಕಾರಿಗಳನ್ನ ಅಥವಾ D Y S P S P ರ್ಯಾಂಕ್ನ ಅಧಿಕಾರಿಗಳನ್ನು ಹೊರತುಪಡಿಸಿ ಇದರಲ್ಲಿ ಒಬ್ಬ ಎಸ್ ಪಿ ರ್ಯಾಂಕ್, ಅದರಲ್ಲಿ ಜಿತೇಂದ್ರ ದಯಾಮ ಅವರ ಹೆಸರುಗಳು ಹೆಸರು ಕೇಳಿ ಬರ್ತಾ ಇರುವಂಥದ್ದು. ಹಾಗಾಗಿ ಅವರನ್ನ ಈ ಒಂದು ಪ್ರಕರಣದಲ್ಲಿ I O ಆಗಿ ನೇಮಕ ಮಾಡಿ ಅವರ ಮೂಲಕ ಈ ತನಿಖೆಯನ್ನು ನಡೆಸುವಂಥದ್ದು. ಮತ್ತೆ ಅದನ್ನ ಈ ಮೂರು ಜನ I P S ಅಧಿಕಾರಿಗಳೇನು ಪ್ರಣವ್ ಮೋಹಂತಿ ಮತ್ತು ಅನುಚೇತ್ ಮತ್ತು ಇನ್ನೊಬ್ಬರು ಅದಕ್ಕೆ ಎಂಟ್ರಿ ಆಗಬೇಕು, ಅವರು ಅದನ್ನ ಮಾನಿಟರ್ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಇರುವಂಥದ್ದು. ಹಾಗಾಗಿ ಪ್ರತಿದಿನದ ಅಪ್ಡೇಟ್ಸ್ಗಳನ್ನ ಸರ್ಕಾರಕ್ಕೂ ಕೂಡ ಅದನ್ನ ಕೊಡ್ತಾ ಇರಬೇಕು. ಯಾಕಂದ್ರೆ ಬಹಳ ಗಂಭೀರವಾದಂಥ ಪ್ರಕರಣ, ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ಮತ್ತು ಬೇರೆ ಬೇರೆ ಕಾರಣಗಳಿಂದ ಮತ್ತು ಅತ್ಯಂತ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಇರುವಂತಹ ಒಂದು ಜಾಗವೂ ಕೂಡ ಹೌದು. ಆ ಕಾರಣದಿಂದಾಗಿ ಇಲ್ಲಿನ ಪ್ರತಿ ಅಪ್ಡೇಟ್ಗಳು ಕೂಡ ಬಹಳ ಮಹತ್ವಪೂರ್ಣವಾಗುತ್ತೆ. ಅದರ ಜೊತೆಗೆ ಯಾರನ್ನು ಓಲೈಕೆ ಮಾಡದೆ, ಯಾರಿಗೂ ಕೂಡ ಸೊಪ್ಪು ಹಾಕದೆ ಬಹಳ ಗಂಭೀರವಾಗಿ ತನಿಖೆಯ ಹಿತದೃಷ್ಟಿಯಿಂದ ಯಾರನ್ನು ಕೂಡ ಗಣನೆಗೆ ಅಂದ್ರೆ ಹೆಚ್ಚು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇದು ತನಿಖೆಯನ್ನು ನಡೆಸಬೇಕಾದಂತ ಅನಿವಾರ್ಯತೆ ಇದೆ. ಅದರಲ್ಲಿ ಅದು ಫೊರೆನ್ಸಿಕ್ ಎವಿಡೆನ್ಸ್, ಟೆಕ್ನಿಕಲ್ ಎವಿಡೆನ್ಸ್ಗಳು ಒಂದು ಭಾಗ ಆದರೆ ಸಾಕ್ಷಿ ದೂರುದಾರ ಕೊಟ್ಟಿರುವಂತಹ ಹೇಳಿಕೆ ಇದರಲ್ಲಿ ಬಹಳ ಗಂಭೀರವಾಗಿ ಇರುವಂತದ್ದು.
Okay
ಹಾಗಾಗಿ ಒನ್ ಸಿಕ್ಸ್ಟಿ ಫೋರ್ ನ ಅಡಿಯಲ್ಲಿ ಈಗಾಗಲೇ ಕೋರ್ಟ್ನಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಅದಕ್ಕೆ ಕೋರ್ಟಿಗೆ ಒಂದು ಅರ್ಜಿ ಸಲ್ಲಿಸಿ ಅಲ್ಲಿಂದ ಆ ಒಂದು ಮನವಿಗಳನ್ನು ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಎಸ್ I T ಯಾವ ರೀತಿ ತನಿಖೆ ನಡೆಸುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಬಹುತೇಕವಾಗಿ ಸೋಮವಾರದಿಂದ ಅಧಿಕೃತವಾಗಿ ಅವರ ಕಾರ್ಯಾಚರಣೆ ಆರಂಭ ಆಗಬಹುದು ಅನ್ನುವಂಥ ನಿರೀಕ್ಷೆಗಳು ಕೂಡ ಇರುವಂತದ್ದು.
okay thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.